ಗೆಳೆಯರೇ, ನಾನು ನಿಮ್ಮ ಮಂಜುನಾಥ್ ರೆಡ್ಡಿ. ಗ್ರಾಮ ಪಂಚಾಯಿತಿ ಪಾರ್ಟ್ ಟು ಉದ್ಯೋಗ ಖಾತ್ರಿ ಕೆಲಸವನ್ನು ಯಾರು ಯಾರು ಮಾಡಬಹುದು ಅನ್ನುವ ಬಗ್ಗೆ ಮಾಹಿತಿ. ಉದ್ಯೋಗ ಖಾತ್ರಿ ಕೆಲಸವು ನಮ್ಮ ಊ- ನಮ್ಮ ಗ್ರಾಮದಲ್ಲಿರುವ ನಿರುದ್ಯೋಗಿಗಳು ಮಾಡಬೇಕು ಮತ್ತು ಗುತ್ತೇದಾರ್ ಲೈಸೆನ್ಸ್ ಯಾರು ಹೊಂದಿರುತ್ತಾರೋ ಅವರು ಕೂಡ ಮಾಡಬಹುದು. ಗ್ರಾಮ ಪಂಚಾಯತಿ ಮೆಂಬರ್ಗಳಿಗೆ ಮಾಡುವ ಅಧಿಕಾರ ಇಲ್ಲ. ನಿರುದ್ಯೋಗಿಗಳು ಯಾವ ಥರ ಉದ್ಯೋಗ ಖಾತ್ರಿ ಕೆಲಸ ಮಾಡಬಹುದು ಅನ್ನುವ ಬಗ್ಗೆ ಮಾಹಿತಿ. ಇಪ್ಪತ್ತು ಮೂವತ್ತು ಜನರ ಜಾಬ್ ಕಾರ್ಡ್ ಹೊಂದಿರುವಂತಹ ವ್ಯಕ್ತಿಗಳ ಒಂದು ತಂಡ ಮಾಡಿಕೊಳ್ಳಬೇಕು. ಅದರಲ್ಲಿ ಒಬ್ಬ ಎಜುಕೇಟೆಡ್ ವ್ಯಕ್ತಿ ಮುಖಂಡನಾಗಬೇಕು. ನಿಮಗೆ ಬ- ಬನ್- ಬರುವಂತಹ ಗ್ರಾಮ ಪಂಚಾಯತಿಗೆ ಭೇಟಿ ನೀಡಿ ಕಂಪ್ಯೂಟರ್ ಆಪರೇಟರ್ ಹತ್ರ ನಿಮ್ಮ ನಿಮ್ಮ ಕೆಲಸಗಳ ಒಂದು ಲಿಸ್ಟ್ಗಳನ್ನು ತೆಗೆದುಕೊಳ್ಳಬೇಕು. ಅಲ್ಲಿ ನಿಮಗೆ ಬೇಕಾಗುವಂತ ಕೆಲಸವನ್ನು ಆರಿಸಿಕೊಳ್ಳಬೇಕು. ತಾವು ಆರಿಸಿಕೊಂಡ ಕೆಲಸ ಎಲ್ಲಿ ಬರುತ್ತೆ ಅನ್ನುವ ಸ್ಟಡಿ ಮಾಡಿಕೊಳ್ಳಬೇಕು. ಆ ವಾರ್ಡಿನ ಸದಸ್ಯನನ್ನು ಭೇಟಿಯಾಗಬೇಕು. ಹೀಗೆ ಚರ್ಚಿಸಿ ನಂತರ ನಿಮ್ಮ ಪಿ ಡಿ ಒ ಅಥವಾ ಗ್ರಾ ಅಭಿವೃದ್ಧಿ ಅಧಿಕಾರಿಗಳಿಗೆ ಭೇಟಿಯಾಗಬೇಕು. ಕೆಲಸದ ಪರ್ಮಿಷನ್ ಅನ್ನು ತೆಗೆದುಕೊಂಡು ಕಂಪ್ಯೂಟರ್ನಲ್ಲಿ ನೋಂದಣಿ ನೋಂದಣಿ ಮಾಡಬೇಕು. ವರ್ಕ್ ಆರ್ಡರ್ ಅನ್ನು ತೆಗೆದ ಮೇಲೆ ಕೆಲಸ ಪ್ರಾರಂಭಿಸಬೇಕು. ನಂತರ ಜೈ ಅವರು ಬಂದು ನಿಮ್ಮ ಕೆಲಸದ ಜಿಯೋ ಟ್ಯಾಗಿಂಗ್ ಅನ್ನು ಮಾಡಿಕೊಡುತ್ತಾರೆ. ನಂತರ ನಿಮ್ಮ ಕೆಲಸವನ್ನು ನೋಡಿ ಹಂತ ಹಂತವಾಗಿ ಬಿಲ್ಲು ಬರುತ್ತದೆ. ಆಗ ನೀವು ಮಾಡಿರುವಂಥ ಕೆಲಸಕ್ಕೆ ನೀವೇನು ಇಪ್ಪತ್ತು ಮೂವತ್ತು ಜನರೇನು ಕೆಲಸ ಮಾಡುತ್ತೀರಲ್ವೋ, ಆ ಎಲ್ಲ ಜನರು ಆ ಹಣವನ್ನು ಹಂಚಿಕೊಳ್ಳಬೇಕು. ಸಿಂಪಲ್ ಆಗಿದೆ ಜನಗಳೇ. ತಾವು ಕೂಡ ನಿಮ್ಮ ನಿಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಉದ್ಯೋಗ ಖಾತ್ರಿ ಕೆಲಸವನ್ನು ಪ್ರಾರಂಭಿಸಿ, ನಿರುದ್ಯೋಗಿ ಕೆಲಸವನ್ನು ನಿರುದ್ಯೋಗಲಾಡಿಸಿ, ನಿಮ್ಮ ಗ್ರಾಮವನ್ನು ಅಭಿವೃದ್ಧಿ ಮಾಡಿ, ನೀವು ಕೂಡ ಅಭಿವೃದ್ಧಿಯಾಗಿ. ಸಹ ಇಲ್ಲ ಅನ್ನುವ ಕೊರತೆಯನ್ನು ಬಿಟ್ಟು ಬಿಡಿ. ಮುಂದಿನ ಭಾಗದಲ್ಲಿ ಇನ್ನೂ ಸ್ವಲ್ಪ ವಿಚಾರಗಳು. ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ, ಶೇರ್ ಮಾಡಿ. Thanks, ಧನ್ಯವಾದ.